ನಮಸ್ಕಾರ ಸ್ನೇಹಿತರೆ, ಆರೋಗ್ಯವೇ ಮಹಾಭಾಗ್ಯ. ಹೌದು, ಇಂದಿನ ವಿಡಿಯೋದಲ್ಲಿ ನಾವು ಬೇರೆ ಕಡೆ ಟ್ರಾವೆಲ್ ಮಾಡಿದಾಗ ಆಗಿರ್ಬೋದು, ಅಥವಾ ಸ್ವಲ್ಪ ವಾತಾವರಣ ಚೇಂಜ್ ಆದಾಗ ಆಗಿರಬಹುದು, ಅಥವಾ ನೀರುಗಳ ಚೇಂಜ್ ಆದಾಗ ನಮಗೆ ಸರ್ವೇ ಸಾಮಾನ್ಯವಾಗಿ ಬರುವಂಥ ಕೆಲವು ಕಾಯಿಲೆಗಳು ಅಂದರೆ ನೆಗಡಿ, ಕೆಮ್ಮು, ಶೀತ, ತಲೆನೋವು, ಜ್ವರ ಇಂಥ ಕಾಯಿಲೆಗಳು ಸರ್ವೇ ಸಾಮಾನ್ಯವಾಗಿ ಬಂದೇ ಬರುತ್ತೆ. ಹಾಗಂತ ಹೇಳಿ ಪದೇ ಪದೇ ನಾವು ಹಾಸ್ಪಿಟ್ಲ್ಗಳಿಗೆ ಹೋಗೋಕ್ಕೂ ಆಗೋದಿಲ್ಲ. ಹಾಗಾಗಿ ನಾವು ನಮ್ಮ ಮನೆಯ ಸುತ್ತಮುತ್ತಲೇ ಇರುವಂತಹ ಮನೆಯಲ್ಲೇ ಸಿಗುವಂತಹ ಕೆಲವು ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಈ ಶೀತ, ಕೆಮ್ಮು, ನೆಗಡಿನ ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದರಲ್ಲಿ ಮೊದಲನೇದಾಗಿ ದೊಡ್ಡ ಪತ್ರೆ. ದೊಡ್ಡ ಪತ್ರೆ ಅಥವಾ ಕೆಲವೊಂದು ಕಡೆ ಇದನ್ನು ಕಪ್ಪುರುಳ್ಳಿ ಎಂದು ಕರೆಯುತ್ತೇವೆ. ಈ ಕಪ್ಪುರುಳ್ಳಿ ನಮ್ಮ ಆರೋಗ್ಯಕ್ಕೆ ಅತ್ಯುತ್ತಮ ಕಾರ್ಯದಂತಹ ಒಂದು ವರಮಾನವೇ ಹೌದು. ಹೌದು, ಈ ಕಪ್ಪುರುಳ್ಳಿನ ಬಳಸ್ಕೊಂಡು ಕೆಲವೊಬ್ಬರು ತಂಬುಳಿ, ಚಟ್ನಿ, ಹಾಗೆ ವಡೆ ಈ ಥರ ಕೆಲವೊಂದು ಪದಾರ್ಥಗಳನ್ನ ಮಾಡ್ತಾರೆ. ಹಾಗೆ ಇವತ್ತು ನಾನು ಈ ಕಪ್ಪುರುಳ್ಳಿನ ಬಳಸ್ಕೊಂಡು ಯಾವ ರೀತಿ ನಮ್ಮ ನೆಗಡಿ, ಕೆಮ್ಮಿಗೆ ಕಡಿಮೆ ಮಾಡ್ಕೋಬೋದು, ಮನೆಯಲ್ಲೇ ಇರುವಂತಹ ಕೆಲವು ಪದಾರ್ಥಗಳನ್ನ ಬಳಸ್ಕೊಂಡು ನೆಗಡಿ, ಕೆಮ್ಮು, ಶೀತನ ಕಡಿಮೆ ಮಾಡ್ಕೊಳ್ಬೋದು ಅಂತ ನೋಡೋಣ. ಈ ಒಂದು ಔಷಧಿನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಈ ಔಷಧಿನ ಸೇವಿಸ್ಬೋದು, ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಹೌದು, ಈ ಒಂದು ಔಷಧಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಕಪ್ರುಳ್ಳಿ ಅಂತೂ ಅಥವಾ ದೊಡ್ಡ ಪತ್ರೆ ಇದಂತೂ ಎಲ್ಲರ ಮನೆ ಪಾರ್ಟ್ಗಳಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ಬಳಸ್ಕೊಂಡು ಯಾವ ರೀತಿ ನಾವು ಔಷಧಿನ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಮೊದಲನೇದಾಗಿ ದೊಡ್ಡ ಪತ್ರೆ ಎಲೆಗಳನ್ನು ಮೂರು ಎಲೆಗಳನ್ನು ತೆಗೆದುಕೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಮೂರು ಎಲೆಗಳನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಈ ರೀತಿ ದೊಡ್ಡ ಪತ್ರೆ ಎಲೆಗಳನ್ನು ಇರುತ್ತೆ. ಈ ರೀತಿ ದೊಡ್ಡ ಪತ್ರೆ ಎಲೆಗಳನ್ನ ಮೂರು ತಗೊಂಡಿದ್ದೀನಿ. ಹಾಗೆ ಕಲ್ಲುಪ್ಪು, ಏನು ಹರಳುಪ್ಪು ಅಂತೀವಿ, ಕಲ್ಲುಪ್ಪು ಅಂತೀವಿ, ಅದನ್ನು ಒಂದು ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಳು ಮೆಣಸಿನ ಪುಡಿ, ಕರಿ ಕಾಳು ಮೆಣಸಿನ ಪುಡಿ ಅದನ್ನು ಸ್ವಲ್ಪ ತೆಗೆದುಕೊಂಡಿದ್ದೇನೆ. ಬನ್ನಿ, ಇದನ್ನು ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಈ ದೊಡ್ಡ ಪತ್ರೆ ಎಲೆಗಳನ್ನು ನಾವು ಬಿಸಿ ಮಾಡ್ಕೊಳ್ಬೇಕಾಗತ್ತೆ.
ಗ್ಯಾಸ್ ಅಥವಾ ಬೆಂಕಿಗೆ ಕಾಯಿಸಿ ನಾವು ಇದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ನೀರಿನ ಅಂಶ ಎಲ್ಲ ಬಿಟ್ಕೋತಾ ಇರುತ್ತೆ. ನಾವು ಕಿವುಚಿದಾಗ ಅದರಲ್ಲಿ ನೀರಿನ ಅಂಶ ಸುರಾಗವಾಗಿ ಬರುತ್ತೆ. ಹಾಗಾಗಿ ನಾವು ಇದನ್ನು ಬಿಸಿ ಮಾಡಿಕೊಂಡು ನಾವು ಆರೋಗ್ಯಕ್ಕೆ ಬಳಸ್ಕೊಳ್ಳೋದ್ರಿಂದ ಇದರ ಅನುಕೂಲ ತುಂಬಾ ಇರುತ್ತೆ. ಇದರ ಎಫೆಕ್ಟು ಅಷ್ಟೇ ಅಷ್ಟೇ ಸ್ಟ್ರಾಂಗಾಗಿರುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ಬಿಸಿ ಮಾಡಿಕೊಂಡು ತಗೊಳ್ಳಿ. ಹಾಗಾಗಿ ನಾನು ಇಲ್ಲಿ ಮೊದಲನೇದಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಗೊತ್ತಾಗ್ತಾಯಿದೆ ಯಾವ ರೀತಿ ಅದು ರಸ ಬಿಡಲಿಕ್ಕೆ ತಯಾರಾಗ್ತಿದೆ ಅನ್ನೋದು ಗೊತ್ತಾಗ್ತಾಯಿದೆ ಇಲ್ಲೇ ನೋಡಿದ್ರೆ. ಈ ರೀತಿ ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಎಲೆಗಳನ್ನು ಬಿಸಿ ಮಾಡಿಕೊಂಡಿದ್ದೀನಿ. ಈಗ ಇದರಲ್ಲಿ ರಸ ತೆಗಿಲಿಕ್ಕೆ ಈಸಿಯಾಗಿ ರಸ ತೆಗೆದುಕೋಬಹುದು. ನೋಡಿ, ಈ ಥರ ಕೈನ ನೀಟಾಗಿ ವಾಶ್ ಮಾಡ್ಕೊಂಡು ಎರಡೆರಡು ಒಂದೆರಡು ಸರಿ ಕೈಯಲ್ಲೇ ನಾವು ಇದನ್ನು ಕಿವುಚ್ಕೋಬೇಕಾಗತ್ತೆ. ನೋಡಿ, ಈ ರಥ ಈ ರೀತಿ ಕಿವುಚ್ಕೊಂಡಾಗ ನಮಗೆ ಅದು ಇದರಲ್ಲಿರುವಂತಹ ರಸ ಬಿಡುತ್ತೆ. ಹಾಗಾಗಿ ಈ ರೀತಿ ನೀಟಾಗಿ ಕೈಯಲ್ಲೇ ಕಿವುಚ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕೈಯಲ್ಲೇ ನೀಟಾಗಿ ಕಿವುಚ್ಕೊಂಡ್ರೆ ರಸ ಎಲ್ಲ ನಮಗೆ ಒಂದು ಸ್ವಲ್ಪ ರಸ ಸಿಗುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಎಲ್ ಜಾಸ್ತಿ ಎಲೆಗಳನ್ನ ಬಳಸ್ಬೋದು. ಹಾಗೆ ಆ ಒಂದು ರಸಕ್ಕೆ ನಾನು ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಉಪ್ಪು, ಹಾಗೆ ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ರಾತ್ರಿ ಮಲಗುವಾಗ ಗಂಟ್ಲು ಕೆರೆತ ಆಗ್ತಾ ಇರುತ್ತೆ, ಸರಿಯಾಗಿ ನಿದ್ದೆನೇ ಬರೋದಿಲ್ಲ. ಆಗ ನಾವು ಈ ಒಂದು ಔಷಧಿನ ಒಂದು ಎರಡು ಸ್ಪೂನ್ ಆಗೋಷ್ಟು ಒಂದು ಔಷಧಿನ ತೆಗೆದುಕೊಂಡು ಮಲ್ಕೊಂಡಾಗ ನಾವು ತಕ್ಷಣಕ್ಕೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವೇ ನೋಡಬಹುದು. ಇದು ನಾನು ಬಳಸ್ತೀನಿ, ನಮ್ಮ ಮಕ್ಕಳಿಗೂ ಬಳಸೋದು ನಾನು ಇದೇ ಒಂದು ಔಷಧಿ. ಹಾಗಾಗಿ ಇದು ನಮ್ಮ ಶೀತ, ಕೆಮ್ಮು, ನೆಗಡಿ ಈ ಒಂದು ರೋಗಕ್ಕೆ ಅತ್ಯುತ್ತಮವಾದಂಥ ಔಷಧಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಔಷಧಿನ ಎಲ್ಲರೂ ಬಳಸಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಮುಂಬರುವ ವಿಡಿಯೋಗಳಲ್ಲಿ ಈ ದೊಡ್ಡ ಪತ್ರೆಯ ಎಲೆಗಳನ್ನು ಬಳಸ್ಕೊಂಡು ಇನ್ನೂ ಯಾವ ರೀತಿಯೆಲ್ಲ ಲಾಭಗಳನ್ನು ನಮ್ಮ ಆರೋಗ್ಯದಲ್ಲಿ ನಾವು ಪಡೆದುಕೊಳ್ಳಬಹುದು ಅನ್ನೋದನ್ನು ನಾನು ತಿಳಿಸಿಕೊಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.